ಸುಪ್ರೀಂ ಕೋರ್ಟ್ ಆದೇಶದಂತೆ ಒಳ ಮೀಸಲಾತಿ ಜಾರಿ ಮಾಡುವಲ್ಲಿ ರಾಜ್ಯ ಸರ್ಕಾರ ವಿಳಂಬ ಮಾಡುತ್ತಿದೆ. ಮುಖ್ಯಮಂತ್ರಿಗಳ ನಡೆಯನ್ನು ಖಂಡಿಸಿ ದಲಿತ ಪರ ಸಂಘಟನೆ ರಾಯಚೂರು ಬಂದ್ಗೆ ಕರೆ ನೀಡಿದ ಹಿನ್ನೆಲೆಯಲ್ಲಿ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು.
ಸದಸ್ಯರಾಗಿರ್ತಕ್ಕಂಥ ನಾಗರಾಜ್ ಅವರು, ಭೂಯಪ್ಪನವರು ಮತ್ತು ಹಲವಾರು ಹೋರಾಟಗಾರರ ನಾಯಕತ್ವ. ಮೀಸಲಾತಿ ಜಾರಿ ಮಾಡಿ, ಕುರ್ಚಿ ಖಾಲಿ ಮಾಡಿ, ಜಾರಿ ಮಾಡಿ, ಒಳ ಮೀಸಲಾತಿ ಜಾರಿ ಮಾಡಿ, ಒಳ ಮೀಸಲಾತಿ ಜಾರಿ ಮಾಡಿ, ಒಳ ಮೀಸಲಾತಿ ಜಾರಿ ಮಾಡಿ. ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ.
ಮಾದಿಗ ತಂಡು ಬರುತ್ತಿದೆ ನೋಡು ರಾಜಲಿಂಗೋ.
ರಾಜಲಿಂಗ, ಈ ಸಿಂಹದ ಮರಿಯ ಸೈನ್ಯವ ನೋಡು ಶಿವ ಶಂಭುಲಿಂಗ. ಈ ಸಿಂಹದ ಮರಿಯ ಸೈನ್ಯವ ನೋಡು ಶಿವ ಶಂಭುಲಿಂಗ. ಈ ಸಿಂಹದ ಮರಿಯ ಸೈನ್ಯವ ನೋಡು ಶಿವ ಶಂಭುಲಿಂಗ. ಕರುನಾಡಿನ ಕರ್ಣನು ನೀನು, ಕಪ್ಪು ಕರಿವರ್ಣ ಭೀಮನು ನೀನು. ಕರುನಾಡಿನ ಕರ್ಣನು ನೀನು, ಕಪ್ಪು ಕರಿವರ್ಣ ಭೀಮನು ನೀನು. ಮೂವತ್ತೊಂದು ಜಿಲ್ಲೆಗಳಲ್ಲಿ ನಾವೇ ಇದ್ದೀವಿ ಅಣ್ಣ, ಮೂವತ್ತೊಂದು ಜಿಲ್ಲೆಗಳಲ್ಲಿ ನಾವೇ ಇದ್ದೀವಿ. ಮೂವತ್ತೊಂದು ಜಿಲ್ಲೆಗಳಲ್ಲಿ ನಾವೇ ಇದ್ದೀವಿ. ಮೂವತ್ತೊಂದು ಜಿಲ್ಲೆಗಳಲ್ಲಿ ನಾವೇ ಇದ್ದೀವಿ. ಬಲ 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 ಹೋ! ಮಾದಿಗ ದಂಡು ಸೈನ್ಯವ ನೋಡು ಶಿವ ಶಂಭುಲಿಂಗ. ಈ ಸಿಂಹದ ಮರಿಯ ಸೈನ್ಯವ ನೋಡು ಶಿವ ಶಂಭುಲಿಂಗ. ಬಂಧುಗಳೇ,
ದಲಿತ ಪರ ಸಂಘಟನೆಗಳ ಮುಖಂಡ ಅಂಬಣ್ಣ ಆರೋಲಿ ಮಾತನಾಡಿ, ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ಕುರಿತು ತೀರ್ಪು ನೀಡಿದೆ. ಆಯಾ ರಾಜ್ಯಗಳಿಗೆ ಜನಸಂಖ್ಯೆಗೆ ಅನುಗುಣವಾಗಿ ಜಾರಿಗೆ ಸೂಚಿಸಿದೆ. ಆದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎರಡು ತಿಂಗಳು ಕಳೆದರೂ ಅದನ್ನು ಅನುಷ್ಠಾನಕ್ಕೆ ತರುವಲ್ಲಿ ವಿಳಂಬ ಧೋರಣೆ ಅನುಸರಿಸುತ್ತಿದ್ದಾರೆ. ಸರ್ಕಾರ ಅಧಿಕಾರಕ್ಕೆ ಮುನ್ನ ಒಳ ಮೀಸಲಾತಿ ಜಾರಿಗೆ ತರುತ್ತೇವೆ ಎಂದು ಭರವಸೆ ನೀಡಿದ್ದರು. ಆದರೆ ಕೊಟ್ಟಿರುವ ಭರವಸೆ ಹುಸಿ ಹೋಗಿದೆ ಎಂದರು.
ಈಗಾಗಲೇ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ನ ತೀರ್ಪನ್ನು ಗೌರವಿಸಿ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕಾಗಿತ್ತು. ಎರಡು ತಿಂಗಳಾದರೂ ಕೂಡ ಮೀನಾಮೇಷ ಮಾಡ್ತಕ್ಕಂಥ ಆತಂಕಗಳು ಹೆಚ್ಚೆಚ್ಚಿಗೆ ಕಾಣ್ತಾ ಇರೋದ್ರಿಂದ ಇವತ್ತು ಸಿದ್ದರಾಮಯ್ಯನವರು ನಮ್ಮ ಜಿಲ್ಲೆಗೆ ಬರ್ತಾ ಇದ್ದಾರೆ. ಅವರಿಗೆ ಮತ್ತಿಷ್ಟು ಮನವರಿಕೆ ಮಾಡಬೇಕು. ಸುಪ್ರೀಂ ಕೋರ್ಟನ್ನು ಗೌರವಿಸ್ತಕ್ಕಂಥ ಒಂದು ನ್ಯಾಯವಾದಿಗಳು ಆಗಿರ್ತಕ್ಕಂಥ ತಾವು ಮತ್ತೆ ವಿನಾಕಾರಣ ವಿಳಂಬ ಮಾಡ್ತಕ್ಕಂಥದ್ದು ಸಮಂಜಸವಾಗಿರ್ತಕ್ಕಂಥದ್ದಲ್ಲ. ತಾವು ಜನಪ್ರಿಯ ನಾಯಕರಂತೇನು ಜನರು ಭಾವಿಸಿದ್ರು. ಸುಪ್ರೀಂ ಕೋರ್ಟ್ನ ತಾವು ಡಿಲೇ ಮಾಡ್ತಾ ಇದ್ದೀರಿ ಅನ್ನೋ ಆತಂಕ ನಮ್ಮಲ್ಲಿ ಇರೋದ್ರಿಂದ ಇವತ್ತು ರಾಯಚೂರು ಜಿಲ್ಲಾ ಬಂದ್ ಮಾಡೋದ್ರ ಮೂಲಕ ನೂರ ಒಂದು ಉಪಜಾತಿಗಳಿಗೆ, ಪರಿಶಿಷ್ಟ ಜಾತಿಯ ನೂರ ಒಂದು, ಪರಿಶಿಷ್ಟ ಪಂಗಡದ ಐವತ್ತೊಂದು ಉಪಜಾತಿಗಳಿಗೆ ಮೀಸಲಾತಿಯನ್ನು ಜನಸಂಖ್ಯೆವಾರು ಕೊಡಬೇಕು. ವಿದ್ಯೆ ಉದ್ಯೋಗದಲ್ಲಿ ಅವರಿಗೆ ಆಗಿರ್ತಕ್ಕಂಥ ನಾಲ್ಕೈದು ತಲೆಮಾರುಗಳ ನಷ್ಟವನ್ನು ತಾವು ಭರಿಸಬೇಕಂತ ಒಂದು ದೊಡ್ಡ ಪರಮಾಧಿಕಾರವನ್ನು ಸುಪ್ರೀಂ ಕೋರ್ಟು ರಾಜ್ಯ ಸರ್ಕಾರ ಕೊಟ್ಟಿದೆ. ಹಂಗಾಗಿ ಆ ಪರಮಾಧಿಕಾರವನ್ನು ಬಳಸ್ತಕ್ಕಂಥದ್ರಲ್ಲಿ ವಿಳಂಬ ಆಗಿದೆ, ಅದು ನಮ್ಗೆ ನೋವು ತಂದಿದೆ. ಒಂದು ವೇಳೆ ತಾವು ವಿಳಂಬ ಮಾಡಿದ್ರೆ ಈಗಾಗಲೇ K P S C, ಪಿ ಡಬ್ಲ್ಯೂ ಡಿ ಮತ್ತು ಬೇರೆ ಬೇರೆ ಡಿಪಾರ್ಟ್ಮೆಂಟಲ್ಲಿ ವಿ ಎ ಪೋಸ್ಟ್ಗಳು, ಕಂದಾಯ ಇಲಾಖೆ ಹಲವಾರು ಪೋಸ್ಟ್ಗಳು ಸಹ ಭರ್ತಿ ಆಗ್ತಾ ಇದ್ದಾವೆ. ಒಳ ಮೀಸಲಾತಿಯನ್ನು ತಾವು ಜಾರಿ ಮಾಡಿದ್ರೆ ಲಕ್ಷಾಂತರ ಕುಟುಂಬಗಳು ಈ ಅವಕಾಶವನ್ನು ಪಡಿತಿದ್ವು. ತಾವು ಒಳ ಮೀಸಲಾತಿಯನ್ನು ಜಾರಿ ಮಾಡಲಾರ್ದೆ ನೇಮಕಾತಿ ಮಾಡಿಬಿಟ್ರೆ ಮತ್ತೆ ಇಪ್ಪತ್ತೈದು ವರ್ಷ ನಮ್ಮ ಜನಾಂಗ ಬೀದಿಯಲ್ಲಿರ್ತದೆ. ಈ ಒಂದು ಸಂಕಷ್ಟವನ್ನು ತಾವು ಅರ್ಥ ಮಾಡಿಕೊಳ್ಬೇಕನ್ನೋ ಮನವರಿಕೆ ಮಾಡೋದಕ್ಕೋಸ್ಕರ ಇವತ್ತು ನಾವು ಬಂದ್ ಮಾಡ್ತಾ ಇದ್ದೀವಿ. ಈ ಬಂದ್ಗೆ ಇಡೀ ಜಿಲ್ಲಾಡಳಿತ, ಎಲ್ಲ ಸಾರ್ವಜನಿಕರು ಹಬ್ಬ ಹರಿದಿನಗಳನ್ನು ಬಿಟ್ಟು ಇವತ್ತು ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಒಂದಷ್ಟು ತೊಂದರೆ ಆಗಿದೆ ನಮ್ಗೆ ಅನಿಸ್ತಾ ಇದೆ. ಆದರೂ ಕೂಡ ಈ ಸುಪ್ರೀಂ ಕೋರ್ಟು ಮತ್ತು ಈ ಸಾಮಾಜಿಕ ಸಂಘಟನೆಗಳ ಒಂದು ಕಾಳಜಿಯನ್ನು ಈ ಜನ ಅತ್ಯಂತ ಗಂಭೀರವಾಗಿ ಪ್ರೀತಿಸೋ ಜೊತೆಗೆ ನಮ್ಮನ್ನು ಅಪ್ಪಿಕೊಂಡಿದ್ದಾರೆ. ಅಪ್ಪಿಕೊಂಡು ಈ ರಾಯಚೂರು ಬಂದ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಈ ಬಂದು ಈ ಯಾವುದೇ ಒಂದು ಸರ್ಕಾರದ ವಿರುದ್ಧ ಅಲ್ಲ, ಸುಪ್ರೀಂ ಕೋರ್ಟನ್ನು ಗೌರವಿಸ್ತಕ್ಕಂಥ ಆದೇಶದ ಪರವಾಗಿರೋದ್ರಿಂದ ಇಡೀ ಸಾರ್ವಜನಿಕರು, Congress, B J P, J D S, M R H S, Dandora, ದಲಿತ ಸಂಘಟನೆಗಳು ಎಲ್ಲವೂ ಕೂಡ ಇವತ್ತು ಈ ಬಂದನ್ನು ಬೆಂಬಲಿಸಿದವೆ. ದಯವಿಟ್ಟು ರಾಜ್ಯ ಸರ್ಕಾರ ಈ ಕೂಡಲೇ ಒಳ ಮೀಸಲಾತಿಯನ್ನು ಜಾರಿ ಮಾಡೋದ್ರ ಮೂಲಕ ತಮಗೆ ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂಥ ಪರಮಾಧಿಕಾರವನ್ನು ಚಲಾವಣೆ ಮಾಡಬೇಕನ್ನೋದು ಈ ರಾಯಚೂರು ಬಂದನ ಆಗ್ರಹ ಆಗಿದೆ. ರಾಯಚೂರು ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ರಾಯಚೂರಿನ ಏಳು ತಾಲೂಕುಗಳು ಇವತ್ತು ಸೇರಿ ಬಂದ್ ಮಾಡ್ತಾ ಇದ್ದಾವೆ. ಅದೇ ಥರ ರಾಜ್ಯದ ಎಲ್ಲ ಕಡೆ ಇವತ್ತು ಒಳ ಮೀಸಲಾತಿ ಕೂಗು ಹೆಚ್ಚಾಗ್ತಾ ಇದೆ. ಇದನ್ನು ಮಾನ್ಯ ಮುಖ್ಯಮಂತ್ರಿಗಳು ಅರ್ಥ ಮಾಡಿಕೊಳ್ತಾರೆ ಅನ್ನೋದನ್ನು ಈ ಒಂದು ಬಂದದ ಮೂಲಕ ನಾವು ಇವತ್ತು ಅವ್ರಿಗೆ ಗಮನಕ್ಕೆ ತರ್ತಾ ಇದ್ದೀವಿ.
ಮುಖಂಡ ಎಂ ವಿರೂಪಾಕ್ಷಿ ಮಾತನಾಡಿ, ಒಳ ಮೀಸಲಾತಿಗಾಗಿ ಅನೇಕ ವರ್ಷಗಳಿಂದ ಹೋರಾಟ ನಡೆಸಿದ ಫಲವಾಗಿ ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದೆ. ಆಯಾ ರಾಜ್ಯಗಳ ಜನಸಂಖ್ಯೆಗೆ ಅನುಗುಣವಾಗಿ ಒಳ ಮೀಸಲಾತಿ ಜಾರಿಗೆ ಸೂಚಿಸಿದೆ. ಆದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಆರಂಭದಲ್ಲಿ ಭರವಸೆ ನೀಡಿದ್ದ, ಆದರೆ ಇದೀಗ ಮೌನ ವಹಿಸಿದ್ದನ್ನು ಖಂಡಿಸಿದರು. ಪರಿಶಿಷ್ಟರಿಗೆ ಒಳ ಮೀಸಲಾತಿ ಮಾಡಬಾರದು ಎಂದು ಸಿದ್ದರಾಮಯ್ಯ ಅವರು ಹಠಮಾರಿತನ ಖಂಡಿಸಿ, ನಾಳೆ ರಾಯಚೂರಿಗೆ ಬರುವ ಸಿಎಂ ಅವರಿಗೆ ಬಂದ್ ಮೂಲಕ ಸ್ವಾಗತ ಕೋರುತ್ತೇವೆ. ನಾಳೆ ಮುಖ್ಯಮಂತ್ರಿಗಳು ಜಿಲ್ಲೆಯಲ್ಲಿಯೇ ಒಳ ಮೀಸಲಾತಿ ಕುರಿತು ಸುಗ್ರೀವಾಜ್ಞೆ ಹೊರಡಿಸಬೇಕು. ನಿರ್ಲಕ್ಷ್ಯ ವಹಿಸಿದ್ದಲ್ಲಿ ಕಲ್ಯಾಣ ಕರ್ನಾಟಕ ಬಂದ್ ಜೊತೆಗೆ ಮುಂದಿನ ದಿನಗಳಲ್ಲಿ ಸಿಎಂ ಮನೆ ಮುತ್ತಿಗೆ ಹಾಕಲಾಗುತ್ತದೆ ಎಂದು ತಿಳಿಸಿದರು. ಒಳ ಮೀಸಲಾತಿಗಾಗಿ ರಾಯಚೂರು ಬಂದ್ ಕರೆ ಜಿಲ್ಲೆಗೆ ಸೀಮಿತಗೊಳಿಸದೆ ರಾಜ್ಯ ಬಂದ್ ಕರೆ ಮಾಡಲಾಗುತ್ತದೆ ಎಂದು ತಿಳಿಸಿದರು.
ಒಳ ಮೀಸಲಾತಿ ಹೋರಾಟ ಪ್ರಾರಂಭ ಆಗಿರೋದು ರಾಯಚೂರಿಂದ. ಆಗಸ್ಟ್ ಒಂದರಂದು ಸರ್ವೋಚ್ಚ ನ್ಯಾಯಾಲಯದ ಏಳು ಜನ ನ್ಯಾಯಾಧೀಶರು ಕೊಟ್ಟಿರ್ತಕ್ಕಂಥ ತೀರ್ಮಾನವನ್ನು ಎರಡು ತಿಂಗಳವರೆಗೆ ರಾಜ್ಯ ಸರ್ಕಾರ ವಿಳಂಬ ಮಾಡಿ ಮತ್ತೆ ಪರಿಶಿಷ್ಟರಿಗೆ ಒಳ ಮೀಸಲಾತಿ ಮಾಡಬಾರ್ದಂತಕ್ಕಂಥ ಹಠಮಾರಿತನವನ್ನು ಖಂಡಿಸಿ ರಾಯಚೂರು ಜಿಲ್ಲಾ ಬಂದ್ ಮಾಡುವ ಮೂಲಕ ನಾಳೆ ರಾಯಚೂರು ಜಿಲ್ಲೆಗೆ ಬರ್ತಕ್ಕಂಥ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ರಾಯಚೂರನ್ನು ಸ್ತಬ್ಧ ಮಾಡುವ ಮೂಲಕ ನಾವು ಅವರಿಗೆ ಸ್ವಾಗತವನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ಮುಖ್ಯಮಂತ್ರಿಗಳೇ, ನಾಳೆ ನೀವು ರಾಯಚೂರಿನಲ್ಲಿ ಈ ಒಂದು ಒಳ ಮೀಸಲಾತಿಯ ಸುಗ್ರೀವಾಜ್ಞೆಯನ್ನು ಮಾಡಬೇಕು, ಹೊರಡಿಸಬೇಕಂತಕ್ಕಂಥ ಒತ್ತಾಯವನ್ನು ಮಾಡ್ತಾ ಇದ್ವಿ. ಇಲ್ಲದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಕಲ್ಯಾಣ ಕರ್ನಾಟಕ ಬಂದ್ ಮಾಡ್ತಿದ್ವಿ. ನಂತರ ಇಡೀ ಪರಿಶಿಷ್ಟ ಜಾತಿಯ ಜನಾಂಗ ನಿಮ್ಮ ಮನೆಯ ಮುಂದೆ ಅಮರಣಾಂತರ ಉಪವಾಸ ಸತ್ಯಾಗ್ರಹ ಕೂಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಜೊತೆಲಿ ಇವತ್ತು ರಾಯಚೂರಿನ ಎಲ್ಲ ವಾಣಿಜ್ಯೋದ್ಯಮಿಗಳು, ವ್ಯಾಪಾರಸ್ಥರು, ಅಂಗಡಿ ಮುಗ್ಗಟ್ಟುಗಳು, ರೈಸ್ ಮಿಲ್ಲರ್ಸು, ಪೆಟ್ರೋಲ್ ಬಂಕು, ಚಿತ್ರಮಂದಿರಗಳು ಇವತ್ತು ನಮಗೇನು ಸಂಪೂರ್ಣವಾಗಿ ನಮ್ಮ ಸಮಸ್ಯೆಗೆ ಸ್ಪಂದಿಸಿ ಬಂದ್ ಮಾಡಿರ್ತಕ್ಕಂಥ ಎಲ್ಲರೂ ಕೂಡ ನಾನು ಕೃತಜ್ಞತೆಯನ್ನು ಕೊಡ್ತೀನಿ. ಯಾಕಂತ ಹೇಳಿದ್ರೆ ಸ್ವಲ್ಪ ಸಾಮಾನ್ಯ ಜನರಿಗೆ ಸ್ವಲ್ಪ ಕಷ್ಟ ಆಗಬಹುದು. ನಾವು ಮೂವತ್ತು ವರ್ಷಗಳಿಂದ ಕಷ್ಟಪಡ್ತಾ ಇದ್ವಿ. ದಯವಿಟ್ಟು ನಮ್ಮ ಕಷ್ಟಕ್ಕೆ ನೀವು ನೆರವಾಗಿರಂತಕ್ಕಂಥ ಒಂದು ಮನವಿಯನ್ನು ಮಾಡಿಕೊಂಡು ಇಡೀ ರಾಯಚೂರಿನ ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸ್ ಅವರಿಗೆ ಕೂಡ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ನರಸಿಂಹಲು ಮಾಡಗಿರಿ, ಜೆಬಿ ರಾಜು, ಡಿಗ್ರಿ ನರಸಪ್ಪ, ನರೇಶ್, ಈರಣ್ಣ ಭಂಡಾರಿ, ನರಸಪ್ಪ, ಭೀಮಣ್ಣ ಮಂಚಾಲಿ, ರಾಘವೇಂದ್ರ ಬೋರೆಡ್ಡಿ, ನರಸಿಂಹಲು, ಮೂಕಪ್ಪ, ರವಿಕುಮಾರ್, ವಿಕ್ರಮ್, ವೀರೇಶ್, ಶಂಕರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.